Hulimavu ಕೆರೆ ಕಟ್ಟೆ ಒಡೆದಿರೋದ್ರಿಂದ ಸಂತ್ರಸ್ತರು ಇನ್ನೂ ಕೂಡ ಮನೆ ಸೇರಲಾಗದೆ ಪರದಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಸಮುದಾಯ ಭವನದಲ್ಲಿ ಆಶ್ರಯ ಪಡೆದಿರುವಂತಹ ಸಂತ್ರಸ್ತರು ಸಂಕಟ ಪಡ್ತಾ ಇದ್ದಾರೆ. ಸಮುದಾಯ ಭವನದಲ್ಲಿ ಉಳಿದಿರುವಂತಹ ಸಂತ್ರಸ್ತರಿಗೆ ಬಿಬಿಎಂಪಿ ಕಡೆಯಿಂದ ಎಲ್ಲಾ ವ್ಯವಸ್ಥೆ ಮಾಡಲಾಗಿದೆ. ಸಂತ್ರಸ್ತರಿಗೆ ತಿಂಡಿ ಊಟ ವ್ಯವಸ್ಥೆಯನ್ನ ಬಿಬಿಎಂಪಿ ಮಾಡಿದೆ. ಸೊ hulimavu ಕೆರೆ ಕಟ್ಟೆ ಹೊಡೆದಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿತ್ತು ಅನ್ನೋದನ್ನ ನೀವು ಕೂಡ ನೋಡಿದ್ರಿ. ಸುಮಾರು ಐನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿತ್ತು, ನೀರಿನ ಜೊತೆಗೆ ಕೆಸರು ಎಲ್ಲ ತುಂಬಿಕೊಂಡಿತ್ತು. ಸೊ ಹೀಗಾಗಿ ಸಾಕಷ್ಟು ಜನ ಬೀದಿ ಪಾಲಾಗಿದ್ರು. ಅವರಿಗೆ ಬೇರೆ ಕಡೆ ವ್ಯವಸ್ಥೆಯನ್ನ ಬಿಬಿಎಂಪಿ ಕಲ್ಪಿಸಿಕೊಟ್ಟಿತ್ತು. ಕೆಲವೊಂದು ಕಲ್ಯಾಣ ಮಂಟಪದಲ್ಲಿ ಹಾಗೆ ಟೆನ್ನಿಸ್ ಕೋರ್ಟ್ ಅಂಗಳದಲ್ಲೂ ಕೂಡ ಆಶ್ರಯವನ್ನ ಕಲ್ಪಿಸಿಕೊಡಲಾಗಿತ್ತು. ಊಟದ ತಿಂಡಿಯ ವ್ಯವಸ್ಥೆ ಎಲ್ಲವನ್ನ ಕೂಡ ಮಾಡಿಕೊಡಲಾಗಿದೆ. ಇನ್ನೂ ಕೂಡ ಈ ಸಂತ್ರಸ್ತರು ಮನೆಗೆ ಹೋಗೋದಕ್ಕೆ ಆಗಿಲ್ಲ. ಕೆಲವೊಂದು ಕಡೆ ಅಂತೂ ಕಂಪ್ಲೀಟ್ ಆಗಿ ಮನೆ ತುಂಬಾ ನೀರು ತುಂಬಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಖಾಲಿ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ರು, ಅದು ಕೂಡ ಆಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಇನ್ನೂ ಅವರು ಬಿಬಿಎಂಪಿ ಕಲ್ಪಿಸಿಕೊಟ್ಟಿರುವಂತಹ ಒಂದು ನಿರಾಶ್ರಿತರ ತಾಣದಲ್ಲೇ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ. ನಿರಾಶ್ರಿತರ ತಾಣದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಂಜು, ಇನ್ನೂ ಕೂಡ ಅಂದ್ರೆ ಈಗ ಆಲ್ರೆಡಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ, ಆದ್ರೂ ಯಾಕೆ ಕ್ಲಿಯರ್ ಆಗಿಲ್ಲ ಇನ್ನೂ ಅಲ್ಲಿ ಅಂತ?
ಖಂಡಿತ ಪೃಥ್ವಿ, ಹುಳಿಮಾವಿನ ಕೆರೆಯ ಕಟ್ಟೆ ಹೊಡೆದಂತಹ ಪರಿಣಾಮವಾಗಿ ಸುಮಾರು ಐನೂರು ಮನೆಗಳಿಗೆ ಒಂದು ನೀರು ಮತ್ತು ಕೆಸರು ತುಂಬಿಕೊಂಡಿತ್ತು. ಆ ಒಂದು ನೀರನ್ನೇನೋ ಎತ್ತಾಕಿದ್ರು, ಆದ್ರೆ ಆ ಒಂದು ಕೆಸರಿನ ದುರ್ವಾಸನೆಯಿಂದ ಬೇಸತ್ತು ಜನ ಇನ್ನೂ ಕೂಡ ಅಷ್ಟೇ ಮನೆಗಳಿಗೆ ಹೋಗಿಲ್ಲ. ನೀವು ನೋಡ್ತಾ ಇರ್ಬೋದು, ಇದು ಹುಳಿಮಾವಿನಲ್ಲಿರುವಂತಹ ಒಂದು ಸಮುದಾಯ ಭವನ. ಈ ಒಂದು ಸಮುದಾಯ ಭವನದಲ್ಲಿ ನಿನ್ನೆ ಸುಮಾರು ಇನ್ನೂರಕ್ಕೂ ಅಧಿಕ ಜನ ಇಲ್ಲಿ ಇದ್ರು. ಜೊತೆಗೆ ಇವತ್ತು ಕೂಡ ಸುಮಾರು ನೂರಕ್ಕೂ ಅಧಿಕ ಜನರು ಇಲ್ಲೇ ವಾಸ್ತವ್ಯವನ್ನು ಹೂಡಿದ್ದಾರೆ. ಅವರೆಲ್ಲರೂ ಕೂಡ ಅಷ್ಟೇ ಮನೆಗೆ ಹೋಗ್ಬೇಕು ಅಂದ್ರೆ ಮನೆಯಲ್ಲಿ ಏನೂ ಕೂಡ ಇಲ್ಲ. ಯಾಕಂದ್ರೆ ಮನೆ ಒಳಗೆ ಸಂಪೂರ್ಣವಾಗಿ ನೀರು ಬಂದಿರುವಂತ ಒಂದು ಕಾರಣಕ್ಕೆ ಅವರು ಮನೆಗೆ ಹೋಗಕ್ಕಾಗ್ತಿಲ್ಲ. ಜೊತೆಗೆ ಇದ್ದಂತ ಬಟ್ಟೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅಥವಾ ಮನೆಯಲ್ಲಿದ್ದಂತ ಕೆಲವೊಂದು ಸಾಮಗ್ರಿಗೆ ಎಲ್ಲವೂ ಕೂಡ ಅಷ್ಟೇ ಕೊಚ್ಕೊಂಡೋಗಿವೆ. ಈ ಒಂದು ಕಾರಣಕ್ಕೋಸ್ಕರ ಅವರು ಮನೆಗಳಿಗೆ ಹೋಗಕ್ಕಾಗಿಲ್ಲ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲರನ್ನೂ ಕೂಡ ಹಾಕೊಂಡು ಅವರು ಇಲ್ಲಿಯೇ ವಾಸ್ತವ ನೀಡಿದ್ದಾರೆ. ಜೊತೆಗೆ ಬಿಬಿಎಂಪಿ ಕಡೆಯಿಂದಲೂ ಕೂಡ ಅಷ್ಟೇ ಅವರಿಗೆ ಮೂರು ಹೊತ್ತಿನ ಊಟವನ್ನ ಕೊಡ್ತಿದ್ದಾರೆ. ಜೊತೆಗೆ ಮಕ್ಕಳಿಗೂ ಕೂಡ ಅಷ್ಟೇ ಯಾವುದೇ ರೀತಿಯಂತ ಒಂದು ಸಾಂಕ್ರಾಮಿಕ ರೋಗಗಳಾಗ್ಬೋದು. ಯಾಕಂದ್ರೆ ಈಗಾಗಲೇ ಮಳೆ ನೀರು ಬಂದಿರುವಂತ ಒಂದು ಕಾರಣಕ್ಕೆ ಮತ್ತು ಆ ಒಂದು ದುರ್ವಾಸನೆಯನ್ನ ಬೀರುವಂತ ಒಂದು ಕಾರಣಕ್ಕೆ ನೀ ಒಂದು ಬೇರೆ ಏನಾದ್ರೂ ಒಂದು ಸಾಂಕ್ರಾಮಿಕ ರೋಗಗಳು ಬರುವಂತ ಒಂದು ಸಾಧ್ಯತೆಗಳಿದೆ ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಂತ ಒಂದು ಟ್ರೀಟ್ಮೆಂಟ್ ಅನ್ನು ಕೂಡ ಅಷ್ಟು ಇಲ್ಲಿಯೇ ಒಂದು ಕೊಡಿಸ್ತಿದ್ದಾರೆ. ಇನ್ನು ನೀವು ನೋಡ್ತಾ ಇರ್ಬೋದು, ಇನ್ನು ಪುಟ್ಟ ಪುಟ್ಟ ಮಕ್ಕಳನ್ನ ಹಾಕೊಂಡು ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ಅಷ್ಟೇ ಯಾಕೆ ಮನೆಗಳಿಗೆ ಹೋಗಿಲ್ಲ ಏನೋದ್ರ ಬಗ್ಗೆ ಕೂಡ ಮಾತನಾಡ್ಸೋಣ. ಈಗ ಮೇಡಮ್, ನೀವು ಬಂದು ಎಷ್ಟು ದಿನ ಆಯ್ತು ಮತ್ತು ನಿಮ್ಮ ಮನೆಯ ಸ್ಥಿತಿ ಈಗ ಯಾವ ರೀತಿ ಇದೆ?
ನಮ್ಮ ಮನೆ ಇವಾಗ ನಾವಷ್ಟೇ ಸ್ವಲ್ಪ ಪರವಾಗಿಲ್ಲ ಅಂತೆಲ್ಲ ಕ್ಲೀನ್ ಮಾಡಿ ಬಂದಿದ್ದೀವಿ ನಿನ್ನೆ ಅಷ್ಟೇ ಹೋಗಿ.
ಇವತ್ತು ಏನೋ ತಿರ್ಗಾ ಮೇಡಮ್ ಬರ್ತೀವಿ ಅಂತ ಹೇಳಿದರು, ನಾವು ಏನೋ ಪರಿಹಾರ ಒದಗಿಸ್ಕೊಡ್ತೀವಿ ಅಂತ ಹೇಳಿದರು, ಬರೀ ಇವತ್ತು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಜನ ಇನ್ನೂ ಕಾಯ್ಕೊಂಡು, ಕೆಲವೊಂದು ಮನೆಗಳು ಇನ್ನೂ ಕ್ಲೀನೇ ಆಗಿಲ್ಲ, ಇವತ್ತು ಕ್ಲೀನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕ್ಲೀನ್ ಮಾಡಿ ಇನ್ನು ಅವ್ರ ಮನೆಗೆ ಹೋಗಿ ಸೇರ್ಕೊಳ್ಳೋ ಗಂಟ ಅವ್ರು ಮಾಡೋ ವ್ಯವಸ್ಥೆ ಅವ್ರು ಮಾಡ್ತಾ ಇರ್ತೀವಿ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೋ ನೋಡೋಣ.
ಮೇಡಮ್, ನಿಮ್ಮ ಮನೆಯ ಸ್ಥಿತಿ ಯಾವ ರೀತಿ ಇದೆ? ಓಕೆ ಪೃಥ್ವಿ, ಇದೇನು ಅಂದ್ರೆ ಮನೆಯಲ್ಲೇನೋ ಕ್ಲೀನ್ ಮಾಡ್ಕೊಂಡಿದೀವಿ, ಕ್ಲೀನ್ ಮಾಡಿದ್ರು ಕೂಡ ಅಷ್ಟೇ ಇನ್ನು ಆ ಒಂದು ಮನೆಗಳಿಗೆ ಹೋಗಕ್ ನಾವು ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟೊಂದು ರೀತಿಯ ದುರ್ವಾಸನೆ ಇದೆ. ಜೊತೆಗೆ ಅಧಿಕಾರಿಗಳು ಕೂಡ ಅಷ್ಟೇ ಇವತ್ತು ಬಂದು ನಿಮ್ಮ ಮನೆಗಳನ್ನ ಮತ್ತಷ್ಟು ಸ್ವಚ್ಛಗೊಳಿಸ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೆ ನಾವು ಸಮುದಾಯ ಭವನದಲ್ಲಿ ಇವತ್ತು ವಾಸ್ತವ್ಯ ಹೂಡಿದೀವಿ ಅನ್ನುವಂಥ ಮಾತುಗಳನ್ನ ಕೂಡ ಇಲ್ಲಿ ಇದ್ದಂತಹ ಸಂತ್ರಸ್ತರು ಹೇಳಿರುವಂತಹದ್ದು. Prithvi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.